ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೌದು, ಸೀಮಂತ ನೆಕ್ಸ್ಟ್ ಡೇ ಇರೋವಂಥದ್ದು, ಅದರ ಹಿಂದಿನ ದಿನದ ವ್ಲಾಗ್ ಇದಾಗಿರುತ್ತೆ. ಆ್ಯಕ್ಚುಲಿ ಏನಂತ ಅಂದರೆ, ಸೀಮಂತ ಹತ್ತಿರ ಬಂದರೂ ಕೂಡ ನಮ್ಮ ಯಾವ ಇನ್ನೂ ಕೆಲಸಗಳು, ಯಾವುದೇ ಕೆಲಸಗಳು ಅಂತ ಹೇಳೋಕ್ಕಾಗಲ್ಲ, ಇನ್ನೂ ಬೇಜಾನ್ ಕೆಲಸಗಳು ಪೆಂಡಿಂಗ್ ಇರೋವಂಥದ್ದು. ಸೊ ಇವತ್ತು ಬ್ರೇಕ್ಫಾಸ್ಟಿಗೆ ಅಮ್ಮ ಬಾತ್ ಮಾಡಿದ್ರು, ಬಾತ್ ಕೊಟ್ಟು ಕಳಿಸಿದ್ರು. ಆದರೆ ನಮ್ಮ ಅಥರ್ವನ್ಗೆ ಬಾತ್ ತಿನ್ನೋದಕ್ಕೆ ಇಷ್ಟನೇ ಆಗ್ತಾಯಿರಲಿಲ್ಲ. ಅವ್ನು ಇವತ್ತು ಟಿಫನ್ ಮಾಡಲ್ಲ ಅಂತ ಹಠ ಮಾಡ್ತಾಯಿದ್ದ. ಸೊ ಅಕ್ಕ ಬಾವ ಬರ್ತಾಯಿದ್ರು, ಅವರಿಗೆ ದೋಸೆ ಏನಾದರೂ ಇದ್ದರೆ ತೊಗೊಂಡು ಬಾ ಅಂತಂದೆ. ಅವ್ರ ಮನೇಲಿ ದೋಸೆ ಮಾಡಿದ್ರಂತೆ, ಅದನ್ನೊಂದೊಂದು ಬಾಕ್ಸಿಗೆ ಹಾಕ್ಕೊಂಡು ಬಂದಿದ್ರು. ಆ ದೋಸೆನ ನಾನು ಎಷ್ಟೋ ತನಕ ತಿನ್ನಿಸಿದ್ದಾಯಿತು, ಅವನು ತಿಂದಾಯಿತು. ಬಾವಂಗೆ ಬಾತ್ ಇತ್ತು ಸ್ವಲ್ಪ, ಅದನ್ನು ಹಾಕ್ಕೊಟ್ಟೆ. ಅವರು ಬಾತ್ ಊಟ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಏನಂತ ಅಂದರೆ, ನಿನ್ನೆ ಹೇಳಿದ್ದೆ ಅಲ್ಲ ನಾನು, ಪೆಂಡಲೆಲ್ಲ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ಇವತ್ತು ಆ್ಯಕ್ಚುಲಿ ಸ್ಟೇಜೆಲ್ಲ ಹಾಕೋದಕ್ಕೆ ಇವತ್ತೇ ಬಂದುಬಿಟ್ಟಿದ್ದಾರೆ. ಈಗ ಆಲ್ಮೋಸ್ಟ್ ಅದೇ ಕೆಲಸ ನಡೀತಾ ಇದೆ ಅಂತಲೇ ಹೇಳ್ಬೋದು. ನಾವು ಶಾಮಿಯಾನ ಎಲ್ಲ ಹಾಕ್ಸ್ತಿರೋವಂಥದ್ದು Shri Balaji shamiana and lightings and flower decoration. ನಾವು ಲಾಸ್ಟ್ ಗೃಹ ಪ್ರವೇಶ ಟೈಮಲ್ಲೂ ಕೂಡ ಇವ್ರ ಹತ್ರನೇ ಶಾಮಿಯಾನ ಮತ್ತು ಲೈಟಿಂಗ್ಸ್, ಫ್ಲವರ್ ಡೆಕೋರೇಷನ್ ಎಲ್ಲನೂ ಇವ್ರಿಗೆ ಕೂಡ ಹೇಳಿದ್ವಿ ನಾವು. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಹಾಗಾಗಿ ಈ ಸಲ ಸೀಮಂತ ಫಂಕ್ಷನ್ಗೂ ಕೂಡ ನಾವು ಇವ್ರಿಗೆ ಆರ್ಡರ್ ಕೊಟ್ಟಿದ್ದೀವಿ. ಸೊ ಅವ್ರು ಬಂದು ಎಲ್ಲ ಅರೇಂಜ್ ಮಾಡ್ತಿದ್ದಾರೆ. ನಾಳೆಗೆ ಯಾವುದೇ ಥರ ಡಿಲೇ ಆಗಬಾರ್ದು, ಮತ್ತು ಅವ್ರಿಗೂ ಬೇರೆ ಬೇರೆ ಆರ್ಡರ್ಸ್ ಇರುತ್ತಲ್ವ, ಸೊ ಫ್ರೀಯಾಗಿದ್ದಾಗ ಕೆಲಸ ಮಾಡಿಬಿಡ್ತೀವಿ ಅಂತ ಅಂದ್ಬಿಟ್ಟು ಅವರು ಹುಡುಗರುಗಳನ್ನ ಕರೆಸ್ಕೊಂಡು ಆ ಕೆಲಸನ ಮುಗಿಸ್ತಾಯಿದ್ರು. ಸೊ ಯಾವ ಥರ ಬರುತ್ತೆ ಏನು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನಾವಿವಾಗ ಹೊರಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಾನು, ನವೀನ್, ಅಥರ್ವ, ಅಕ್ಕ ಮತ್ತು ಭಾವ. ಆ್ಯಕ್ಚುಲಿ ಸ್ವಲ್ಪ ಮಾರ್ಕೆಟಿಗೆ ಹೋಗೋ ಕೆಲಸ ಇತ್ತು. ಅದ್ರ ಜೊತೆಗೆ ನಾನು ಅಕ್ಷಯ ಮೇಕಪ್ ಸ್ಟುಡಿಯೋ ಅಂದರೆ ಅಲ್ಲಿ ಪಾರ್ಲರ್ ಸರ್ವಿಸ್ ಅಂದರೆ ಜಸ್ಟ್ ಐಬ್ರೋಸ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ಅಷ್ಟೇ. ನನಗೆ ಈ ಟೈಮಲ್ಲಿ ಕ್ಲೀನಪ್ ಇರ್ಬೋದು, ಫೇಶಿಯಲ್ ಇರ್ಬೋದು, ಯಾವುದನ್ನು ಮಾಡಿಸ್ಕೊಳ್ಳೋಕ್ಕೆ ಪೇಷನ್ಸ್ ಅಂತ ಇರಲಿಲ್ಲ ನನಗೆ. ಹಾಗಾಗಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದು ಜಸ್ಟ್ ಐಬ್ರೋಸ್ ಮಾಡಿಸ್ಕೊಂಡು ಬರೋಣ ಅಂತ. ಜೊತೆಗೆ ನಾನು ಸ್ಯಾರಿ ಪ್ರೀಪ್ಲೇಟ್ ಮಾಡ್ಕೊಳ್ಳೋದಕ್ಕೆ ಸ್ಯಾರಿನ ಕೂಡ ಕೊಡಬೇಕಿತ್ತು, ಮೆಷರ್ಮೆಂಟ್ ಕೊಟ್ಬಿಟ್ಟು ಸ್ಯಾರಿ ಕೊಟ್ಬಿಟ್ಟು ಬರಬೇಕಿತ್ತು. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅಷ್ಟರಲ್ಲಿ ಇವ್ರು ಬಂದರು. ಸೊ ನವೀನ್ ಹೇಳ್ತಾಯಿದ್ರು ಎಲ್ಲೆಲ್ಲಿಗೆ ಏನೇನು ರಿಕ್ವೈರ್ಮೆಂಟ್ ಇದೆ ಏನು ಅಂತ ಅಂದ್ಬಿಟ್ಟು. ಸೊ ಅದೇ ಟೈಮಿಗೆ ಬಂದಿರೋದ್ರಿಂದ ನಾವು ಮತ್ತೆ ನಾವು ಆ್ಯಕ್ಚುಲಿ ಅಂದ್ಕೊಂಡಿದ್ದಿದ್ದು ಲೆವೆನ್ ತರ್ಟಿಗೆ ಹೋಗಬೇಕು ಅಂತ. ಬಟ್ ಸ್ವಲ್ಪ ಹಾಗೆ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಟ್ವೆಲ್ ತರ್ಟಿ ಆ ಥರ ಹಾಗೆ ಹೋಯಿತು. ಬಟ್ ನಾನು ಅವ್ರಿಗೆ ಇನ್ನೂ ಇನ್ಫಾರ್ಮ್ ಮಾಡಿಲ್ಲ. ನಾನು ಅವರಿಗೆ ಟ್ವೆಲ್ ಲೆವೆನ್ ತರ್ಟಿಗೆಲ್ಲ ಬರ್ತೀವಿ ಅಂತ ಹೇಳಿದ್ದೆ. ಬಟ್ ಕಾಲ್ ಮಾಡೋಣ, ಸ್ವಲ್ಪ ಲೇಟ್ ಆಯಿತು ಅಂತ ಅಂದ್ಬಿಟ್ಟು. ಈಗ ನೋಡಿ ಆಲ್ಮೋಸ್ಟ್ ಎಲ್ಲ ಆಗ್ತಾಯಿದ್ದಾರೆ. ಆ ಕಡೆ ಆಫ್ ಬಂದು ಊಟದ ಟೇಬಲ್ಲು ಒಂದು ಎರಡು ರೋ ಬರುತ್ತೆ, ಆ್ಯಂಡ್ ಇಲ್ಲಿ ಬಂದು ಸ್ಟೇಜ್ ಬರುತ್ತೆ. ಸೊ ಹೀಗೆ ನವೀನ್ ಹೇಳ್ತಾಯಿದ್ರು ಯಾವ ಕಡೆ ಹೇಗೆ ಬೇಕು ಏನು ಅಂತ ಅಂದ್ಬಿಟ್ಟು. ನಾವು ಯೋಚನೆ ಮಾಡಿದಾಗೆ ಫಂಕ್ಷನ್ ಹಾಲ್ ಅಥವಾ ಹೋಟೆಲಲ್ಲಿ ಮಾಡಿದರೆ ಈ ಥರದ್ದು ಕೆಲಸ ಇರ್ತಾ ಇರಲಿಲ್ಲ. ಬಟ್ ನಾವು ಮನೆ ಹತ್ರನೇ ಮಾಡ್ಕೊಳ್ಳೋದ್ರಿಂದ ಒಂದು ಟೆನ್ಷನ್ ಏನಾಗ್ತಿದೆ ಅಂತಂದರೆ, ಇನ್ ಕೇಸ್ ಮಳೆ ಬಂದುಬಿಟ್ರೆ ಅನ್ನೋದೊಂದು ಟೆನ್ಷನ್ ಆಗ್ತಿದೆ. ಅವತ್ತು ಫಂಕ್ಷನ್ ಎಲ್ಲ ಮುಗಿಯೋವರೆಗೂ ಮಳೆ ಬರದೇ ಇದ್ದರೆ ಸಾಕು, ಬಿಸಿಲು ಬರುತ್ತೆ ಮತ್ತೆ ಮೋಡ ಆಗುತ್ತೆ, ಅದೇ ಥರ ಆಗ್ತಾಯಿದೆ ಈಗ ಒಂದು ತ್ರೀ ಫೋರ್ ಡೇಸಿಂದ. ಸೊ ಬಟ್ ಮನೆ ಹತ್ರನೇ ಮಾಡಿಕೊಂಡ್ರೆ ಅದೊಂದು ಪಾಸಿಟಿವ್ ವೈಬ್ಸ್, ಮನೆಯಲ್ಲಿ ಈಗ ಗೃಹ ಪ್ರವೇಶ ಆದಮೇಲೆ ಒಂದು ಫಂಕ್ಷನ್ ಆಗ್ತಾಯಿದೆ ಅನ್ನೋ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು ಕೆಲವರೆಲ್ಲ ಸಜೆಷನ್ ಕೊಟ್ಟಿದ್ರು. ನಮಗೂ ಹಾಗೆ ಕುತ್ಕೊಂಡು ಡಿಸ್ಕಷನ್ ಮಾಡಿದಾಗ ಹಾಗೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿ ಫೈನಲಿ ನಾವು ಇದೇ ಥರ ಡಿಸೈಡ್ ಮಾಡ್ಕೊಂಡ್ವಿ. ಈಗ ಅದೇ ಪ್ರಿಪ್ರೇಷನ್ ನಡೀತಾ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿನ್ನೆ ನಾನು ಹಾಕಿದ ವ್ಲಾಗಲ್ಲಿ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ. ಸುಮಾರು ಜನ ಅಂದರೆ ಕಮೆಂಟ್ ಮಾಡದೇ ಇರೋರೆಲ್ಲ ಕಮೆಂಟ್ ಮಾಡಿದ್ದೀರಾ. Because ನಾನು ನಿಮಗೆಲ್ಲ ಹೇಳಿದ್ದೆ, ಪ್ಲೀಸ್ ನನಗೋಸ್ಕರ ನವೀನ್ಗೊಂದ್ಸಲ ಅಂಕಲ್ ಅಂತ ಕಮೆಂಟ್ ಹಾಕಿ ಅಂತ ಅಂದ್ಬಿಟ್ಟು. ನನಗೋಸ್ಕರ ನಿಮ್ಗೆ ಇಷ್ಟೇ ಇಲ್ಲದೆ ಇದ್ದರು ಅವರು ನನ್ನ ಅಂತ ನೀವು ಕರಿತಿದ್ರು, ನನಗೋಸ್ಕರ ಅಂದ್ಬಿಟ್ಟು ನೀವು ಅಂಕಲ್ ಅಂತ ಕಮೆಂಟ್ ಮಾಡಿದ್ದೀರಾ. ಸಖತ್ ಫನ್ನಿ ಆಗಿತ್ತು ಆ್ಯಂಡ್ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ನವೀನ್ ತೋರಿಸ್ತಾ ಇದ್ದೆ, ನೋಡು ನನಗೆ ಎಷ್ಟು ಇಷ್ಟಪಡ್ತಾರೆ, ನನಗೋಸ್ಕರ ಎಷ್ಟು ಜನ ನಿಂಗೆ ಅಂಕಲ್ ಅಂತ ಕಮೆಂಟ್ ಮಾಡಿದ್ದಾರೆ ಅಂತ. ಆ್ಯಂಡ್ ಅದಂತೂ ಸಿಕ್ಕಾಪಟ್ಟೆ ಕಾಮಿಡಿ ಆಗಿತ್ತು. ನಂಗೆ ಪ್ರತಿ ಸಲ ಕಮೆಂಟ್ ಬಂದಾಗಲೂ ನಗು ಬರ್ತಾಯಿತ್ತು. ಸೊ ಈಗ ಅಲ್ಲಿ ಕೆಲಸ ಏನೋ ಅವ್ರು ಮಾಡ್ತಾಯಿದ್ರು, ನಾವು ಹೊರಡೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಅಥರ್ವಂಗೆ ಹೊರಗಡೆ ಕರ್ಕೊಂಡು ಹೋಗೋದು ಅಂತಂದರೆ ಖುಷಿ ಅಲ್ವಾ, ಅವನಂತೂ ಬೇಜಾರೇ ಮಾಡ್ಕೊಳ್ಳಲ್ಲ, ಖುಷಿಯಾಗಿದ್ದಾನೆ ಅವ್ರ ದೊಡ್ಡಮ್ಮನ ಜೊತೆ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾರೆ ಹೊರಗಡೆ ಅಂತ ಅಂದ್ಬಿಟ್ಟು. ಈಗ ನಾವು ನಾಲ್ಕು ಜನ ಜೊತೆಗೆ ಅಥರ್ವ ಸೇರಿದ್ರೆ ಐದು ಜನ ಹೋಗ್ತಾ ಇದ್ವಿ. ಜೊತೆಗೆ ಸ್ವಲ್ಪ ಮಾರ್ಕೆಟಿಗೂ ಹೋಗಬೇಕಿತ್ತು, ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟದ್ದು ಐಟಮ್ಸ್ನ ತೊಗೊಬರೋವಂಥದ್ದು ಕೂಡ ಇತ್ತು.
ವಾ, ನಿನ್ನ ಮಾರ್ಬಿಡೋದ ಬೇರೆಯವ್ರಿಗೆ?
ಊಟಪ್ಪ.
ಆ
ಹೊಟ್ಟೋಯ್ತ್ಯಾ?
ಹ್ಞೂ.
ಮಮ್ಮಿ ಡ್ಯಾಡಿ ಬೇಡವಾ ನಿಂಗೆ?
ಮಮ್ಮಿ ಡ್ಯಾಡಿ ಎಲ್ಲೂ ತುಂಬ ಚೆನ್ನಾಗಿ.
ಏನ
ಮೂರ್ ಜನನು ಮಾರ್ಬಿಡೋದ.
ಮಮ್ಮಿ ಡ್ಯಾಡಿ ಅಥವಾ ಅಪ್ಪ ಸಣ್ಣ ಮಮ್ಮಿ ಫಂಕ್ಷನ್.
ಮೂರ್ ಜನನುವೆ ಫಂಕ್ಷನ್?
ಫಂಕ್ಷನ್
ಅವನು ನಾವೇನೋ ಅಂತ ಹೇಳಿದ್ರೆ ಅವನೇನೋ ಅರ್ಥ ಮಾಡ್ಕೊಂಡು ಫಂಕ್ಷನ್.
ಫಂಕ್ಷನ್ ಬಂತು ಮಮ್ಮಿದು ಅಂತ.
ನಾಳೆ ನೀನ್ ಯಾವ ಹೊಸ ಬಟ್ಟೆ ಹಾಕೋತ್ಯಾ?
ಫಂಕ್ಷನ್ ಮಾಡ್ತಾರ ಯಾರು?
ಮಮ್ಮಿ, ಹಸು ಬಂತು.
ಹ್ಮ್ ಹಸು
ಅಮ್ಮ ಕೇಳ್ತೀನಿ.
ಅಂಬಾ.
ಅಮ್ಮ.
ಅಂಬಾ ನೀರು ಕುಡಿ ಅಂತಾನೆ. ಹೊಡ್ಕೊಂಡ್ರೆ ಯಜಮಾನ ಸೈಡ್ಗೆ.
ಎಷ್ಟು ದೂರ ಬಂದಿದ್ವಿ ಈಗ ನಾವು?
ಹಾಂ, ಒಂದು ಐದು ಕಿಲೋಮೀಟ್ರ್ ಬಂದಿದ್ದೀನಿ ಆಗಲೇ, ಐದು ಕಿಲೋಮೀಟ್ರು
ಹಾ, ಅಯ್ಯೋ,
ಅಯ್ಯೋ,
ನೋಡು. ತಡಿ, ಇಲ್ಲಿಂದ ಮನೆ ನೋಡ್ಕೊತೀನಿ.
ಆ್ಯಕ್ಚುಲಿ ಫ್ರೆಂಡ್ಸ್ ನಾವೀಗ ಹೊರಟಿರೋವಂಥದ್ದೇನೆ ಅಕ್ಷಯ ಮೇಕಪ್ ಸ್ಟುಡಿಯೋಗೆ ಹೋಗ್ಬಿಟ್ಟು ಅವ್ರಿಗೆ ಸ್ಯಾರಿ ಪ್ರೀಪ್ಲೇಟ್ ಮಾಡ್ಕೊಳ್ಳೋದಕ್ಕೆ ಕೊಟ್ಬಿಟ್ಟು ನಾನು ಸ್ವಲ್ಪ ಐಬ್ರೋಸು ಇದು ಪಾರ್ಲರ್ ಸರ್ವಿಸ್ ತಗೊಬರೋಣ ಅಂತ.
ನಾನು ಸಾಯಿ ಕೊಡ್ತೀನಿ ನಾನು.
ಏ ಇರು, ಆಯಿತು ಆಯಿತಾ. ಆದರೆ ನಾನು ಸ್ಯಾರಿನೇ ಮರ್ತ್ಕೊಂಡು ಹೋಗ್ತಾ ಇದ್ದೀನಿ. ಲಾಸ್ಟ್ ಟೈಮು ಇದೇ ಥರ ಮಾಡಿದ್ದೆ, ಆಮೇಲೆ ನೀನು ತೊಗೊಂಡೋಗಿ ಕೊಟ್ಟಿತ್ತಾನೆ.
ಹೌದು, ಬೆಳಿಗ್ಗೆ ಅಯ್ಯಪ್ಪ ನಂಗೆ ಕೊಟ್ಬಿಟ್ಟು ಬರೋಷ್ಟಲ್ಲ ಅವತ್ತು ಅದು ಕೊಟ್ಬಿಟ್ಟು ವಾಪಸ್ಸು ಬರಂಗಿಲ್ಲ.
ಇವಾಗಲೂ ಅದೇ ಕೆಲಸ. ಇದೇನಿದು ಮುಂದಕ್ಕೆ ಹಾಕೊಂಡಿದ್ಯಾ?
ಒಂದೊಂದ್ ಒಂದೊಂದ್ ವಸ್ತುಗಳು ಮರ್ತೋಗಿರೋ ಹೇಳಿ ಹೇಳಿ ಅಲ್ಲೇ ಸಿಟಿಲೇ ಮಾಡಕ್ ಟೈಮ್ನ ನನ್ಗೆ.
ಒಳಗಕ್ಕೆ ಒಂದು ಇವಾಗ ಸರಿಯಾಗಿ ಆಗ್ತಾಯಿತ್ತು.
ಲೇ ಹೇಳ್ಕಪ್ಪ.
ಹ್ಞೂ
ನಾನು ಬೇಡ.
ಅಯ್ಯೋ, ನೆನಪೇ ಆಗ್ಲಿಲ್ಲ ನನಗೆ.
ಆಮೇಲೆ ಮತ್ತೆ ನನ್ನೇ
ರೂಮ್ಗೆ ಹೋದೆ ಆಯ್ತಾ ಸ್ಯಾರಿ ಎತ್ಕೋಬೇಕಂತ. ಆಮೇಲೆ ಕಬೋರ್ಡ್ ಓಪನ್ ಮಾಡ್ದವಳು ವಾರ್ಡ್ರೋಬ್ನ, ನಾನು ಏನಕ್ಕೆ ಬಂದೆ ಗೊತ್ತೇ ಆಗ್ಲಿಲ್ವಲ್ಲ ಅಂದ್ಬಿಟ್ಟು ಹಾಕ್ಬಿಟ್ಟು ವಾಪಸ್ ಬಂದೆ.
ಹ್ಞೂ ಎಲ್ಲ ಮಾಡ್ತೀರ.
ಸೋಮಿ ಸೇಮ್ ಸೇಮ್
ಲಾಸ್ ಆಫ್ ಮೆಮೊರಿ.
ಮೊದಲೇ ಟೈಮ್ ಆಗೈತೆ,
ವಾಯ್ಸ್ ಹಾಕ್ಬಾರ್ದು ನೋಡಿ ನೀವು ಗರ್ಲ್ಸು.
ನಾನು ಅವ್ರಿಗೆ ಲೆವೆನ್ ತರ್ಟಿಗೆ ಬರ್ತೀನಿ ಅಂತ ಹೇಳಿದ್ದೆ, ಟ್ವೆಲ್ ತರ್ಟಿ ಆಗಿದೆ ಈಗ ಆಲ್ರೆಡಿ.
ಛೇ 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 ಛೇ, ನೀವು ಗರ್ಲ್ಸಾ?
ಕಾಲ್ ಮಾಡಿ ಹೇಳಿ ಹೋಗ್ಲಿ.
ಬಾಯ್ ಮೆಹಂದಿ ಗಂಡಸ್ರು ಹಾಕ್ಬಾರ್ದು ಮಗ.
ಇಲ್ಲ, ನೋಡಿ, ಈಗ ಮತ್ತೆ ಹೋಗಿ ಅಯ್ಯೋ, ಅದ್ ಯಾವ ಬಾವ ಜಿಂಗಮಯ್ಯ ಜಿಂಗಮಯ್ಯ
ಜಿಂಗಮಯ್ಯ ಜಿಂಗಮಯ್ಯ.
ಆ
ಸೀರೆ ತಗೋಬರಕ್ ಹೋಯ್ತವ್ರೆ ನವೀನ್ ಬೈಕಂಡ್ ಬೈಕಂಡು.
ಯಾವ ಹಾಡು ಅಂತ ಕೇಳ್ತಾ ಇದೆಯಲ್ಲ.
ಚೆನ್ನಾಗಿ ಬೈಸ್ಕೊಂಡೆ, ಏನಾದರೂ ಒಂದು ಮರ್ತ್ಬಿಟ್ಟು ಬರೋದೇನೆ ಅಂತ. ಅವ್ರಿಗೆಲ್ಲ ನಾನು ಜೋರು ಮಾಡಿದ್ದೆ. ನಮ್ಮ ಅಕ್ಕ ಸ್ವಲ್ಪ ಬೇರೆ ಕೆಲಸಗಳಿತ್ತು, ಅವಳು ಒಂದು ಒಂದಷ್ಟು ಕೊರಿಯರ್ ಮಾಡೋ ಅಂಥದ್ದಿತ್ತಲ್ಲ, ಆ ಕೆಲಸ ಎಲ್ಲ ಮುಗಿಸಿ ಬರೋದಕ್ಕೆ ಅವಳು ಸ್ವಲ್ಪ ಲೇಟ್ ಆಯಿತು. ಅವಳಿಗೆ ಲೆವೆನ್ ಅಷ್ಟರಲ್ಲಿ ಬಾ ಅಂದಿದ್ದೆ, ಅವಳು ಬಂದಿದ್ದೆ ಟ್ವೆಲ್ಗೆ. ಅವಳ ಮೇಲೆ ರೇಗಾಡ್ತಾ ಇದ್ದೆ. ಈಗ ಸೀರೆ ಮರ್ತುಬಿಟ್ಟು ಬಂದು ಇವರೆಲ್ಲ ನನಗೆ ಕ್ಲಾಸ್ ತೊಗೊಳ್ಳೋ ಹಾಗಾಯಿತು. ಸೊ ಎಲ್ಲರೂ ನನಗೆ ಬೈತಾಯಿದ್ರು, ನಮಗೆ ಯಾರಾದರೂ ನಾವು ಲೇಟ್ ಮಾಡಿಬಿಟ್ರೆ ಎಷ್ಟು ಬೈತೀಯ, ಇವಾಗ ನೀನೇ ಇದನ್ನೆಲ್ಲ ಮರ್ತಿದ್ಯಾ ಅಂತ. ಯೂಶ್ವಲಿ ನಾನು ಮರ್ತ್ಕೋತಾ ಇರಲಿಲ್ಲ, ಎತ್ತಿಟ್ಕೊಂಡ್ಬಿಡ್ತಾ ಇದ್ದೆ. ಬಟ್ ಇವತ್ತು ಅದನ್ನು ಹೇಗೆ ಮರ್ತೆ ಅಂತಲೇ ಗೊತ್ತಾಗಲಿಲ್ಲ. ಹೋಗ್ತಿರೋ ಉದ್ದೇಶನೇ ಅದು, ಬಟ್ ಸ್ಟಿಲ್ ಮರ್ತೋದೆ. ಅಥರ್ವ ಅಂತೂ ಕಾರಲ್ಲಿ ಫುಲ್ ಆಟ ಆಡ್ಕೊಂಡು ಅವ್ರ ದೊಡ್ಡಪ್ಪನ ಜೊತೆ ದೊಡ್ಡಮ್ಮನ ಜೊತೆ ಆರಾಮ್ಸೆ ಆಟ ಆಡ್ತಿದ್ದ. ಬಟ್ ನಂಗಂತೂ ಭಯ ಆಗ್ತಿತ್ತು, ನವೀನ್ ಮತ್ತೆ ಅಲ್ಲಿ ಬಂದು ಬೈತಾರೋ ಅಂತ ಅಂದ್ಬಿಟ್ಟು.
ಅಲ್ವಾ?
ಓ, ಬರೀ ಇದೇ ಕತೆಗಳಾಗೋಯ್ತು ನಮ್ಗೆ.
ಹ್ಮ್, ಅವಳೇ ಮಾಡಿರೋದಕ್ಕೆ ಇವಾಗ ಸುಮ್ನವಳೆ.
ಅಯ್ಯೋ, ಇನ್ನೇನ್ ಮಾಡ್ಲಾ, ಮರ್ತೋಯ್ತು ಒಂಚೂರು, ಅದ್ ಅರ್ಥನೇ ಮಾಡ್ಕೊಳ್ಳಲ್ಲ. ಬಸ್ರಿ ನನ್ ತಂಗಿ ತುಂಬುದ್ ಬಸ್ರಿ.
ಆ.
ಈಗ ನಾವು ಬಂದ್ವಿ ಅಕ್ಷಯ ಮೇಕಪ್ ಸ್ಟುಡಿಯೋದ ಹತ್ರ. ಸೊ ನನಗೆ ತುಂಬಾ ಕಂಫರ್ಟ್ ಅಂತ ಅನಿಸುತ್ತೆ ಅವ್ರ ಹತ್ರ. ಸ್ಯಾರಿ ಡ್ರಾಪಿಂಗ್ ಇರ್ಬೋದು, ಮೇಕಪ್ ಇರ್ಬೋದು, ಅಥವಾ ಪಾರ್ಲರ್ ಸರ್ವಿಸ್ ತೊಗೊಳೋದಕ್ಕಿರ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿ ಮೇಕಪ್ ಅಕಾಡೆಮಿ ಇರೋದ್ರಿಂದ ತುಂಬ ಚೆನ್ನಾಗಿ ಟೀಚ್ ಕೂಡ ಮಾಡ್ತಾರೆ. ಸೊ ಇದ್ರ ಬಗ್ಗೆ ನಾನು ಸಾಕಷ್ಟು ಕೇಳಿದ್ದೀನಿ ಮತ್ತು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿದೆ. ನಮಗೆ ಏನೋ ಒಂಥರ ಮುಜುಗರ ಅಂತ ಅನ್ಸೋದು, ಮತ್ತೊಂದು ಆ ಥರ ಏನೂ ಫೀಲ್ ಆಗಲ್ಲ ನನಗೆ. ಫುಲ್ ಆರಾಮ್ಸೆ ನನಗೆ ಯಾವ ಥರ ಬೇಕು, ನನ್ನ ರಿಕ್ವೈರ್ಮೆಂಟ್ ಏನಿರುತ್ತೆ ಅದೇ ಥರ ಅವ್ರು ನನಗೆ ಯಾವಾಗಲೂ ಪಾರ್ಲರ್ ಸರ್ವಿಸಿಂದ ಹಿಡಿದು ಸ್ಯಾರಿ ಡ್ರ್ಯಾಪಿಂಗಿಂದ ಹಿಡಿದು ಮೇಕಪಿಂದ ಹಿಡಿದು ಹೇರ್ ಸ್ಟೈಲ್ ಪ್ರತಿಯೊಂದನ್ನು ಕೂಡ ಮಾಡಿಕೊಡ್ತಾರೆ. ನನಗೆ ಅದೊಂಥರ ಖುಷಿ ಆಗುತ್ತೆ. ಸೊ ನಂಗೆ ತುಂಬ ಕಂಫರ್ಟಬಲ್ ಫೀಲ್ ಮಾಡ್ತೀನಿ ಅವ್ರ ಹತ್ರ. ಸೊ ಹಾಗಾಗಿ ನಾನು ಬೇರೆ ಕಡೆ ಯೋಚನೆ ಮಾಡೋದಕ್ಕೂ ಹೋಗೋದಿಲ್ಲ. ಈಗ ನಾನು ಐಬ್ರೋಸ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡೆ. ಅವರು ಬೇರೆ ಏನಾದರೂ ಸರ್ವಿಸ್ ಇದ್ದರೆ ಹೇಳಿ ರಮ್ಯಾ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಬಟ್ ನಂಗೆ ನಿಜವಾಗ್ಲೂ ಹೇಳಿದ್ನಲ್ಲ, ಪೇಷನ್ಸ್ ಅನ್ನೋದೇ ಇರಲಿಲ್ಲ. ಹಾಗಾಗಿ ನನಗೆ ಬೇಡ, ಬೇರೆ ಏನು ಸರ್ವಿಸ್ ಬೇಡ ಅಂತ ಹೇಳಿದೆ. ಆ್ಯಂಡ್ ಇವರಲ್ಲಿ ಇನ್ನೊಂದೇನಂತ ಅಂದರೆ, ಮೇಕಪ್ ಕೋರ್ಸ್ ಕಲಿಬೇಕು ಅಂತ ನಮ್ಮ ಮೈಸೂರವ್ರಿಗೆ ಒಂದಷ್ಟು ಜನಕ್ಕೆ ಆಸೆ ಇರುತ್ತೆ. ಬಟ್ ಬೆಂಗ್ಳೂರಿಗೆ ಹೋಗೇ ಜಾಯ್ನ್ ಆಗಬೇಕಾ ಅಥವಾ ಏನು ಮನೆ ಬಿಟ್ಟು ಒಂದಷ್ಟು ದಿನ ಅಲ್ಲೋಗಿ ಉಳ್ಕೊಬೇಕಾ ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತೀರ. ಬಟ್ ನೀವು ಇದು ಇವ್ರದ್ದು ಸ್ಟುಡಿಯೋ ಬಂದು ಶಾರದಾದೇವಿ ನಗರಲ್ಲಿರುವಂಥದ್ದು ಅಕಾಡೆಮಿ ಬಂದು. ಸೊ ನೀವು ಯಾರಾದರೂ ಕೋರ್ಸ್ ಕಲಿಬೇಕು ಅಂದರೆ ನೆಕ್ಸ್ಟು ಜಾನಲ್ಲಿ ಏನೋ ಸ್ಟಾರ್ಟ್ ಆಗ್ತಾಯಿದೆ ಅಂತ ಹೇಳಿದ್ರು. ನಾನು ಅದ್ರ ಬಗ್ಗೆ ಎಂಕ್ವೈರಿ ಮಾಡಿದೆ. ಸೊ ಜಾನಲ್ಲಿ ಏನೋ ಶುರು ಆಗ್ತಿದೆ, ಕೋರ್ಸ್ ಜಾಯ್ನ್ ಆಗ್ತಿದೆ, I mean start ಆಗ್ತಿದೆ ಅಂತ. ಹಾಗಾಗಿ ಯಾರಾದರೂ ಮೇಕಪ್ ಕಲ್ತ್ಕೊಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ತುಂಬ ಚೆನ್ನಾಗಿ ಮೇಕಪ್ನ ಹೇಳ್ಕೊಡ್ತಾರೆ. ಆ್ಯಂಡ್ ಆ ಒಂದು ರೀಸನಬಲ್ ಪ್ರೈಸಲ್ಲಿ ಮೇ ಬಿ ನನಗೆ ಗೊತ್ತಿರೋ ಹಾಗೆ ಬೇರೆ ಯಾರೂ ಮೈಸೂರಲ್ಲಿ ಹೇಳ್ಕೊಡ್ತಿಲ್ಲ ಅಂತ ಅನ್ಕೋತೀನಿ. ಸೊ ಐಬ್ರೋಸ್ ನಂದು ಅಕ್ಕಂದು ಎಲ್ಲ ಐಬ್ರೋಸ್ ಆಯಿತು. ಅದಾದಮೇಲೆ ಸ್ಯಾರಿ ಡ್ರ್ಯಾಪಿಂಗಿಗೆ ಅವರು ಅಂದರೆ ಪ್ರೀಪ್ಲೇಟ್ ಮಾಡ್ಕೊಳ್ಳೋದಕ್ಕೆ ಮೆಷರ್ಮೆಂಟ್ ಕೊಡಬೇಕಲ್ಲ, ಅದನ್ನು ತೊಗೋತಾಯಿದ್ರು. ಆ್ಯಂಡ್ ತುಂಬ ಚೆನ್ನಾಗಿದೆ sari colour combination and border ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನಂಗೆ ಖುಷಿಯಾಗೋಯ್ತು. ಅಂದರೆ ಮೇಕಪ್ ಆರ್ಟಿಸ್ಟ್ ಓಕೆ ಚೆನ್ನಾಗಿದೆ, ನಿಮ್ಗೆ ಚೆನ್ನಾಗಿರುತ್ತೆ ಫಂಕ್ಷನ್ಗೆ ಅಂತ ಹೇಳಿದಾಗ ನಮ್ಗೆ ಇನ್ನೂ ಖುಷಿ ಆಗುತ್ತಲ್ವ, ಓಕೆ ನಾವು ಕರೆಕ್ಟಾಗಿರೋದನ್ನೇ ಚೂಸ್ ಮಾಡ್ಕೊಂಡಿದ್ದೀವಿ ಅಂತ. ಸೊ ನನಗೆ ಅದು ಖುಷಿ ಆಯಿತು. ಓಕೆ ಅಂತ ಅಂದ್ಬಿಟ್ಟು ನಾನು ಮೆಷರ್ಮೆಂಟ್ ಎಲ್ಲ ಕೊಟ್ಟು ನಮ್ಮ ಭಾವ, ಅಥರ್ವ ಮತ್ತು ನವೀನ್ ಎಲ್ಲ ಕೆಳಗಡೆನೇ ವೆಯ್ಟ್ ಮಾಡ್ತಾಯಿದ್ರು. ನವೀನ್ ಆಲ್ರೆಡಿ ಕಾಲ್ ಮಾಡ್ತಾಯಿದ್ರು ಮುಗೀತಾ ಅಂತ ಅಂದ್ಕೊಂಡು. ಅವ್ರಿಗೆ ಬೋರ್ ಆಗ್ತಿರುತ್ತಲ್ವ, ಸೊ ನಾವು ಆಲ್ಮೋಸ್ಟ್ ಆಯಿತು ಇನ್ನೇನು ಬಂದೆ ಅಂತ ಅಂದ್ಕೊಂಡು ಹೇಳಿದ್ದೆ. ಅವರು ಮೆಷರ್ಮೆಂಟ್ ತೊಗೋತಾಯಿದ್ರು. ಏನಂದರೆ ಸ್ಯಾರಿನ ಪ್ರೀಪ್ಲೇಟ್ ಮಾಡಿಕೊಂಡು ಬರೋದ್ರಿಂದ ಉಡ್ಸೋ ದಿನ ತುಂಬಾ ಈಸಿ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದೇನಂತ ಅಂದರೆ ತುಂಬ ಚೆನ್ನಾಗೂ ಕೂಡ ಕಾಣುತ್ತೆ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ರೆ. ಸೊ ಅಲ್ಲಿಂದ ನಾವು ಹೊರಟ್ವಿ. ಹೊರಟಾದ್ಮೇಲೆ ತುಂಬ ಹೊಟ್ಟೆ ಹಸಿವಾಗಿತ್ತು. ಯಾವ ಹೋಟೆಲ್ಗೆ ಹೋಗೋದು ಏನು ಏನು ಗೊತ್ತಾಗ್ತಿಲ್ಲ, ಮನೆಗೆ ಹೋಗ್ಬಿಡೋದು ಅಥವಾ ಇನ್ನೂ ಕೆಲಸಗಳಿದೆ ಅದನ್ನು ಮುಗಿಸ್ಕೊಂಡು ಹೋಗೋದು ಅಂದ್ಕೊಂಡು ಅವಾಗ ಯಾವುದೋ ಒಂದು ಹೋಟೆಲ್ ಕಾಣಿಸ್ತು. ಅಲ್ಲಿ ಏನೇನೋ ಲಿಸ್ಟ್ ಇತ್ತು, ಅದು ನೋಡ್ಕೊಂಡು ಹೋದ್ವಿ. ಬಟ್ ಅಲ್ಲಿ ನಮಗೆ ಸಿಕ್ಕಿದ್ದು ಅನ್ನ ಸಾಂಬಾರು ಅಷ್ಟೇ. ಸದ್ಯಕ್ಕೆ ಏನು ಸಿಕ್ತು ನನಗೆ, ಕುಂಬಳಕಾಯಿ ಪಲ್ಯ ಬೇರೆ ಸಿಕ್ಕಿತ್ತು, ಚಪಾತಿ ಜೊತೆಗೆ ನಾನು ತಿಂದೆ. ನೋಡಿ, ಸೀಮಂತ ಫಂಕ್ಷನ್ ಬಂದರೂ ನವೀನ್ ಅವ್ರದ್ದು ಇನ್ನೂ ಶಾಪಿಂಗ್ ಆಗಿಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಅವ್ರಿಗೆ, ಲಾಸ್ಟ್ ಮೂಮೆಂಟ್ವರೆಗೂ ಅವ್ರು ರೆಡಿ ಆಗಲ್ಲ. ಅವತ್ತಿಂದ ಹೇಳ್ತಾ ಇದ್ದೆ ಏನಾದರೂ ತೊಗೊಳ್ಳಿ ನೀವು ಅಂತ ಅಂದ್ಬಿಟ್ಟು ತೊಗೊಂಡಿರಲಿಲ್ಲ. ಈಗ ಅವರು ರಾಮರಾಜಿಗೆ ಕರ್ಕೊಂಡು ಬಂದರು. ರಾಮರಾಜಿಗೆ ಕರ್ಕೊಂಡು ಬಂದು ಶರ್ಟು ಮತ್ತು ಪಂಚೆ ಅದನ್ನೆಲ್ಲ ನೋಡಿ ಫೈನಲ್ ಮಾಡಿ ತೊಗೊಂಡಿದ್ದಾಯಿತು. ಅದಾದಮೇಲೆ ನೆಕ್ಸ್ಟ್ ಅವ್ರು ಮಾರ್ಕೆಟ್ಗೆ ಹೋಗ್ಬೇಕಿತ್ತು. ನಮ್ಮನ್ನ ಜುಡಿಯೋ ಹತ್ರ ಬಿಟ್ಟು ಭಾವ ಮತ್ತು ನವೀನ್ ಮಾರ್ಕೆಟ್ ಹತ್ರ ಹೋದರು. ನಮ್ಮ ಹತ್ರ ಒಂದು ಗೊತ್ತಿದೆಯಲ್ಲ, ಆಟ ಆಡಿಸ್ಬೇಕು, ಆಟ ಆಡ್ತೀನಿ ಅಂದ್ಕೊಂಡು ಅವನು ಕಾರಲ್ಲಿ ರೌಂಡ್ ಹೋಗ್ತಾಯಿದ್ದ. ಅದಾದಮೇಲೆ ನಾನು ನಮ್ಮ ಅಕ್ಕ ಹೀಗೆ ನಡ್ಕೊಂಡು ಬರ್ತಾ ಗೋಲ್ಗಪ್ಪ ತಿಂದೆ ನಾನು, ಅವಳು ತಿನ್ನಲಿಲ್ಲ. ಅದ್ರ ಜೊತೆಗೆ ನಾನು ಮಾವಿನಕಾಯಿ ಬೇಕು ಅಂತ ಅಂದ್ಬಿಟ್ಟು ಮಾವಿನಕಾಯಿ ಪೀಸ್ ಕೂಡ ತೊಗೋತಾ ಇದ್ದೀನಿ. ಇನ್ನೂ ಮಾವಿನಕಾಯಿ ತಿನ್ನೋ ಆಸೆ ಮುಗ್ದಿಲ್ವಾ ನಿಂದು ಅಂತ ರೇಗಿಸ್ತಾ ಇದ್ಲು. ಹಾಗೆ ಬರಬೇಕಾದ್ರೆ ಊರಿಂದ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಸೋದರತ್ತೆ ಮತ್ತು ನನ್ನ ಕಸಿನ್ ಮಗಳು ಕೂಡ ಬಂದರು. ಅವ್ರನ್ನ ಪಿಕ್ ಮಾಡಿಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಅದೇ ಟೈಮ್ಗೆ ಕೇಕ್ ಕೂಡ ಆರ್ಡರ್ ಬಂದಿತ್ತು. ನಾನು ಕೇಕ್ ಆರ್ಡರ್ ಮಾಡಿದ್ದೆ ನಾಳೆಗೆ. ಸೊ ನಿಮ್ಮೆಲ್ರಿಗೂ ಗೊತ್ತಿದೆ ಒಂದು ನಾಳೆ ಶಿವು ಬರ್ಡೇ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಅವನಿಗೆ ಸರ್ಪ್ರೈಸ್ ಆಗಿ ನಾನು ಕೇಕ್ ಕಟ್ ಮಾಡಿಸ್ಬೇಕು ಆ್ಯಂಡ್ ನನ್ನ ಕಡೆಯಿಂದ ಒಂದು ಗಿಫ್ಟನ್ನು ಕೂಡ ರೆಡಿ ಮಾಡಿಸಿದ್ದೀನಿ. ಸೊ ಆ ಗಿಫ್ಟನ್ನು ಅವನಿಗೆ ಕೊಡಬೇಕು ಅವ್ನು ಖುಷಿ ಆಗ್ತಾನೆ ಅಂತ ನಾನು ತುಂಬ ನನ್ನ ಸೀಮಂತ ಅನ್ನೋದು ಒಂದು ಕಾನ್ಸೆಪ್ಟ್ ಆದರೆ ಅದ್ರ ಜೊತೆಗೆ ಅವನು ಎಕ್ಸೈಟ್ ಆಗ್ತಾನೆ, ಅವನಿಗೆ ಆ ಗಿಫ್ಟನ್ನ ನಾನು ಪ್ರೆಸೆಂಟ್ ಮಾಡಬೇಕು, ಅವ್ನು ತುಂಬ ಖುಷಿ ಪಡ್ತಾನೆ ಅನ್ನೋದು ಇನ್ನೊಂದು ಕಡೆ ಇತ್ತು. ಅದಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಆ್ಯಂಡ್ ಫೈನಲಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಆ್ಯಂಡ್ ನಾನು ಅವನಿಗೆ ಗಿಫ್ಟ್ ಕೊಡಬೇಕಂತ ಏನಿದೆ ಅದನ್ನು ನಾನು ಬುಕ್ ಮಾಡಿ ಆಲ್ಮೋಸ್ಟ್ ಒನ್ ವೀಕ್ ಆಗಿತ್ತು. ಆದರೆ ಅದು ನನಗಿನ್ನೂ ಡೆಲಿವರಿನೇ ಸಿಕ್ಕಿರಲಿಲ್ಲ. ಅದು ನನಗೆ ಟೆನ್ಷನ್ ಆಗ್ತಾಯಿತ್ತು. ಅವರು ಕೊರಿಯರ್ ಅವರು ಇನ್ನು ಅರ್ಧ ಗಂಟೆ ಒನ್ ಅವರ್ ಬರುತ್ತೆ ಅಂತ ಹೇಳ್ತಾನೆ ಇದ್ದರು. ನಾನಂತೂ ಟೆನ್ಷನ್ ಮಾಡ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ, ಅದು ಸಿಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು.
ಬಟ್ ಫೈನಲಿ ನನಗೆ ಕಾಲ್ ಬಂತು, ಇಲ್ಲ ಒಂದು eight thirty eight forty five ಅಷ್ಟರಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಸ್ವಲ್ಪ ಸಮಾಧಾನ ಮಾಡಿಕೊಂಡೆ. ಬಟ್ ತುಂಬಾ ನಾನು ಪ್ಲ್ಯಾನ್ ಮಾಡಿ ಎಲ್ಲ ಅಂದ್ಕೊಂಡಿದ್ದು, ಅಯ್ಯೋ ಇಷ್ಟೊಂದು ನಾನು ಒಂದು ವೀಕ್ ಮುಂಚೆನೇ ಪ್ಲ್ಯಾನ್ ಮಾಡಿದ್ರು ಅದು ನಂಗೆ ಸಿಗ್ತಿಲ್ವಲ್ಲ ಅಂತ ಬೇಜಾರಾಗ್ಬಿಟ್ಟಿತ್ತು. ಬಟ್ ಅವ್ರ ಕಾಲ್ ಬಂದಾಗ ಸಿಕ್ಕಾಪಟ್ಟೆ ಖುಷಿಯಾಯಿತು. ಸೊ ನನ್ನ ಸೀಮಂತದ ವ್ಲಾಗ್ ಇರ್ಬೋದು, ಬರ್ಡೇ ವ್ಲಾಗ್ ಇರ್ಬೋದು, ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಆಗ್ತಿರುತ್ತೆ. ಯಾರು ಕೂಡ ಮಿಸ್ ಮಾಡದೆ ಕಣ್ ಡೈಲಿ ನನ್ನ ವ್ಲಾಗ್ಸ್ನ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ನಾವೆಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಆಲ್ಮೋಸ್ಟ್ ಎಲ್ಲ ಪ್ರಿಪ್ರೇಷನ್ ಕೂಡ ಆಗಿತ್ತು, ಇನ್ನೇನು ಮಾಡ್ಕೊಳ್ಳೋ ಅಂಥದ್ದು ಇರಲಿಲ್ಲ. ಏನಂದರೆ ನಾವು ಫುಡ್ಡೆಲ್ಲ ಕ್ಯಾಟ್ರಿಂಗ್ ಹೇಳಿದ್ವಿ, ಮತ್ತು ಅರೇಂಜ್ಮೆಂಟ್ಸ್ ಎಲ್ಲ ಯಾರ್ಯಾರಿಗೆ ಏನೇನು ಕೆಲಸ ಇದೆ ಅದನ್ನು ವಹಿಸಿರೋದ್ರಿಂದ ಸೊ ಅವ್ರವ್ರು ಆ ಕೆಲಸ ಮಾಡ್ಕೊತಾರೆ. ಇನ್ನು ಮನೆಯವರು ಎಲ್ಲ ಮಾಡ್ಕೊಳ್ಳೋ ಅಂಥ ಕೆಲಸ ಏನೂ ಇರಲಿಲ್ಲ. ಹಾಗಾಗಿ ಎಲ್ಲ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಇವತ್ತು ಇನ್ನೊಂದು ಏನಂತ ಅಂದರೆ, ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ಗೆ ಎಲ್ಲರೂ ವೇಟ್ ಮಾಡ್ತಾಯಿದ್ವಿ. ಎಷ್ಟೊತ್ತಿಗೆ ನೈನ್ ಓ ಕ್ಲಾಕ್ ಆಗುತ್ತೆ, ಯಾವಾಗ ಬಿಗ್ ಬಾಸ್ ನೋಡ್ತೀವಿ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನಾನು ಹೇಳಿದ್ನಲ್ಲ, ಕೊರಿಯರ್ ಕಲೆಕ್ಟ್ ಮಾಡ್ಕೊಳ್ಳೋದು ಒಂದು ಕೆಲಸ ಇತ್ತು, ಹಾಗೆ ಸ್ವೀಟ್ಸ್ ತೊಗೊಂಡು ಬರೋದು ಒಂದು ಕೆಲಸ ಪೆಂಡಿಂಗ್ ಇತ್ತು. ಹಾಗಾಗಿ ನಾನು ನವೀನ್ಗೆ ಶಿವುಗೆ ಹೇಳಿದೆ, ಅದೆರಡು ಕೆಲಸ ಮುಗಿಸ್ಕೊಂಡು ಬಂದ್ಬಿಡಿ ಇನ್ನು ಸ್ವಲ್ಪ ಹೊತ್ತು ಆದಮೇಲೆ ಅಂತ. ಸೊ ಅವರಿಬ್ಬರು ಓಕೆ ನಾವು ಹೋಗ್ತು ಈಸ್ಕೊಂಡು ಬರ್ತೀವಿ, ನೀನೇನು ವರಿ ಮಾಡಬೇಡ ಸುಮ್ಮನಿರು ಅಂತ ಹೇಳ್ತಾಯಿದ್ರು. ನಮ್ಮ ಅಥರ್ವಂಗಂತೂ ಮನೇಲಿ ಯಾರಾದರೂ ನೆಂಟರು ಬಂದರೆ ಫುಲ್ ಖುಷಿ ಆಗ್ತಿರುತ್ತಲ್ವ, ಅವ್ನು ಫುಲ್ಲು ಖುಷಿಯಾಗಿ ಆಟ ಆಡ್ಕೊಂಡು ಓಡಾಡ್ಕೊಂಡಿದ್ದ. ಅವ್ನು ನೋಡೋಕ್ಕೆ ನಮಗೆಲ್ರಿಗೂ ಖುಷಿ ಆಗ್ತಾಯಿತ್ತು. ಆ ಆಟ ಸಾಮಾನುಗಳೆಲ್ಲ ಅವ್ನಿಗೆ ಎಷ್ಟು, ಅವ್ನು ಚಿಕ್ಕವನಿದ್ದಾಗಲೇ ಆ ಕಾರು, ಬೈಕು ಮತ್ತು ಕುದುರೆ ಎಲ್ಲವೂ ಇತ್ತು. ಆಗ ಏನೂ ಆಟ ಆಡ್ತಾ ಇರಲಿಲ್ಲ. ಈಗೆಲ್ಲನೂ ತೊಗೊಂಡು ತೊಗೊಂಡು ಒಂದೊಂದಾಗಿ ಆಟ ಆಡ್ತಾನೆ. ಅದರಲ್ಲೂ ಕಂಪ್ನಿ ಯಾರಾದರೂ ಇದ್ದರೆ ಅವ್ನಿಗಿನ್ನೂ ಖುಷಿ, ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ. ಹಾಗೆ ನಮ್ಮ ಅಕ್ಕ ಅವಳಿಗೆ ಬೇರೆ ಏನೋ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಅವಳು ಇನ್ನೂ ಬಂದಿರಲಿಲ್ಲ. ಚಿಂಟು ಸ್ವಲ್ಪ ಶಾಪಿಂಗ್ ಹೋಗಿದ್ಲಂತೆ, ಅದನ್ನು ಮುಗಿಸ್ಕೊಂಡು ಬರಬೇಕಿತ್ತು.
ಗೈಸ್, ಐಬ್ರೋ ಮಾಡಿಸ್ಕೊಂಡೆ, ಹೇರ್ ಕಟ್ ಮಾಡಿಸ್ಕೊಂಡೆ.
ಅಲ್ಲ ಕಾಣತ್ತೆ ಸ್ಕೂಟ್.
ಫ್ರೆಂಡ್ಸ್, ನಮ್ಮ ಚಿಂಟು ಯೂಶಲಿ ನಮ್ಮನ್ನು ವೀಡಿಯೋ ಮಾಡಬೇಡ ಅದು ಇದು ಅಂತ ಡೌ ಮಾಡ್ತಿರ್ತಾಳೆ. ಇವತ್ತು ಫುಲ್ಲು ರೆಡಿಯಾಗಿ ಬಂದ್ಬಿಟ್ಟಿದ್ದಾಳಲ್ಲ, ಅದಕ್ಕೆ ಗಾಯ್ಸ್ ಐಬ್ರೋಸ್ ಮಾಡಿಸ್ಕೊಂಡೆ, ಹೇರ್ ಕಟ್ ಮಾಡಿಸ್ಕೊಂಡೆ ಅಂತ. ಸೊ ಫನ್ನಿಯಾಗಿತ್ತು. ಅವಳು ಇದ್ದಿದ್ದ ಕಡೆ ನಗುಗಂತೂ ಕಡಿಮೆನೇ ಇರಲ್ಲ, ಅದು ಇದು ತರಲೆ ಮಾಡಿಕೊಂಡು ನಗ್ಸ್ತಾ ಇರ್ತಾಳೆ. ಯೂಶಲಿ ನನ್ನನ್ನು ತೋರಿಸ್ಬೇಡಿ ಹಂಗೆ ಹಿಂಗೆ ಅಂತ ಸ್ಕೂಲ್ ಕಾಲೇಜಿಂದ ಟಯರ್ಡಾಗಿ ಬಂದಿರ್ತಾಳಲ್ಲ, ಆಗ ಸ್ವಲ್ಪ ಬಿಲ್ಡಪ್ ತೊಗೋತಾ ಇರ್ತಾಳೆ. ಇವತ್ತೇನು ವೀಡಿಯೋ ಮಾಡಬೇಡಿ ಅದು ಇದು ಅಂತ ಏನೂ ಹೇಳೇ ಇಲ್ಲ. ಒಂದಷ್ಟೊತ್ತು ಹಾಗೆ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ನಮ್ಮ ಆಂಟಿ ಮತ್ತು ಅತ್ತೆ ಎಲ್ಲ ಬಂದಿದ್ರಲ್ಲ, ಅವ್ರನ್ನೆಲ್ಲ ಇವರು ಮಾತಾಡಿಸ್ತಾಯಿದ್ರು. ಬಟ್ ನಮ್ಮ ಅಕ್ಕನಿಗೆ ಅವಳಿಗೆ ಬೆಳಗ್ಗೆಯಿಂದನೇ ತಲೆನೋವು ಅಂತಿದ್ಲು, ಹಾಗಾಗಿ ಅವಳು ಸ್ವಲ್ಪ ಆ್ಯಕ್ಟಿವ್ ಆಗಿ ಇರಲಿಲ್ಲ. ಸುಮ್ಮನೆ ಬಂದ ತಕ್ಷಣ ಹೋಗಿ ಮಲ್ಕೊಂಡ್ಬಿಟ್ಲು. ನಾವೆಲ್ಲ ಬಿಗ್ ಬಾಸ್ಗೆ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅಲ್ಲಿಂದ ನೆಕ್ಸ್ಟು ಸ್ವಲ್ಪ ರಿಟರ್ನ್ ಗಿಫ್ಟ್ದು ಅದಕ್ಕೆ ಎಲೆ ಅಡಿಕೆ ಎಲ್ಲ ಹಾಕಬೇಕಿತ್ತು. ಸೊ ಅದಕ್ಕೆ ನಮ್ಮ ಅತ್ತೆ ಮತ್ತು ಆಂಟಿ ಮನೆಗೆ ಬಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು. ನಾವು ಬಿಗ್ ಬಾಸ್ ನೋಡ್ತಾ ನೋಡ್ತಾ ಅದನ್ನೆಲ್ಲ ಕ್ಲೋಸ್ ಮಾಡಿದ್ವಿ. ಸೊ ಇದಾಗಿತ್ತು ಇವತ್ತಿನ ಒಂದು ಪ್ರಿಪ್ರೇಷನ್ ವ್ಲಾಗ್ ಅಷ್ಟೊಂದೇನು ನಮಗೆ ನಾವು ಮಾಡೋವಂಥ ಕೆಲಸದೇನು ಅಷ್ಟೊಂದು ಇರಲಿಲ್ಲ. ಬಟ್ ಸೀಮಂತದ ಹಿಂದಿನ ದಿನದ ವ್ಲಾಗ್ವರೆಗೂ ನವೀನ್ ಅವ್ರು ಶಾಪ್ ಮಾಡೋದು ಇನ್ನೂ ಮುಗ್ದಿರಲಿಲ್ಲ. ಹಾಗೆ ಸಣ್ಣ ಪುಟ್ಟ ಕೆಲಸಗಳು ಪೆಂಡಿಂಗ್ ಇತ್ತು ಅಷ್ಟೇ. ಸೊ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಾಳೆ ಬರೋವಂಥ ವ್ಲಾಗ್ನ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.